ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ subscribe ಆಗಿಲ್ಲದಿದ್ದಲ್ಲಿ ದಯಮಾಡಿ subscribe ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ತುಂಬಾ ಜನ ನಮಗೆ ಇಟ್ಟ ಬೇಡಿಕೆಯಂತೆ ನಾವು ಈ ದಿನ ಮಕರ ರಾಶಿಯವರ ಒಂದು ಅಂಜನಾಶಾಸ್ತ್ರ ಹೇಗಿರುತ್ತೆ ಅನ್ನೋದನ್ನ ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ಇದಕ್ಕೂ ಮುಂಚೆ ಸ್ನೇಹಿತರೆ, ಉಚಿತ ಜಾತಕವನ್ನ ನಾವು ಯಾರ್ಯಾರಿಗೆ ಕಳಿಸಿದೀನಿ ಅನ್ನತಕ್ಕಂಥದನ್ನ ಸ್ಕ್ರೀನ್ ಶಾಟ್ ಸಮೇತ ನಾವು ಈ ವಿಡಿಯೋದಲ್ಲಿ ಹಾಕಿದೀವಿ ನೋಡಿ. ಈ ಮೊದಲೇ ಇವಾಗ ನೀವೇನ್ ನೋಡ್ತಿದ್ದೀರಾ ಈ ಸ್ಕ್ರೀನ್ ಶಾಟ್ಗಳಲ್ಲಿ ನೋಡಿ, ಯಾರ್ಯಾರು ನಮಗೆ ಮೇಲ್ ಮಾಡಿದ್ರು ಆಲ್ಮೋಸ್ಟ್ ತುಂಬಾ ಜನಕ್ಕೆ ನಾವು ರಿಪ್ಲೈ ಕೊಡ್ಲಿಕ್ಕೆ ಅಥವಾ ಅವ್ರಿಗೆ ಉಚಿತ ಜಾತಕವನ್ನ ಕಳಿಸುವಲ್ಲಿ ನಾವು ಜಯಶಾಲಿಯಾಗಿದ್ದೀವಿ ಅನ್ನೇ ಹೇಳ್ಬೋದು. ಅಂದ್ರೆ ನಮ್ಗೆ ಇನ್ನ ತುಂಬಾ ಮೇಲ್ಗಳು ಬರ್ತಾನೆ ಇದೆ. ಇವಾಗ ತುಂಬಾ ಜನ ಅನ್ಕೊಬೋದು ಇವ್ರು ಸುಮ್ಮನೆ ಹೇಳ್ತಾರೆ, ಯಾರು ಯಾರಿಗೂ ಕಳಿಸ್ಲಿಕ್ಕಿಲ್ಲ ಅಂತ. ಅದಕ್ಕೇನೆ ಎಷ್ಟೋ ಜನ ನಂಬಲ್ಲ ಅನ್ನತಕ್ಕಂತಹ ಕಾರಣಕ್ಕೇನೆ ಯಾರು ಸರಿಯಾದ ಮಾಹಿತಿಗಳನ್ನ ನಮಗೆ ಕೊಟ್ಟು ಅವರ ಕಷ್ಟಗಳನ್ನ ನಮ್ಗೆ ವಿವರಣೆ ಮಾಡಿದರೋ ನೋಡಿ, ಬೇಕಾದ್ರೆ ಇಷ್ಟು ಜನರಿಗೆ ನಾವು ಉಚಿತ ಜಾತಕವನ್ನ ಕಳಿಸಿಕೊಟ್ಟಿದ್ದೇವೆ. ಇವಾಗಾದರೂ ನಂಬಿಕೆ ಬರುತ್ತೆ ಅಂತ ನಾವು ಅನ್ಕೊಂಡಿದೀವಿ. ಅದರಲ್ಲೂ ಉಚಿತ ಸ್ನೇಹಿತರೆ, ನಾವು ಯಾರ ಹತ್ರನೂ 1 ರೂಪಾಯಿ ಸಹ ಹಣವನ್ನು ತೆಗೆದುಕೊಂಡಿಲ್ಲ. ಉಚಿತ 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 ನಾವು ಹೇಳ್ತಾನೆ ಇರ್ತೀವಿ, ಇನ್ನು ಹೇಳ್ತಾನೆ ಇದೀವಿ ನೋಡಿ. ಇಷ್ಟು ನೀವೇನ್ ನೋಡಿದ್ರಿ ಇವಾಗ, ಇಷ್ಟು ಫೋಟೋಗಳನ್ನ ಅಥವಾ ಇಷ್ಟು ಸ್ಕ್ರೀನ್ ಶಾಟ್ನ ನೀವೇನ್ ನೋಡಿದ್ರಿ, ಇಷ್ಟು ಜನಕ್ಕೂ ನಾವು ಜಾತಕವನ್ನು ಉಚಿತವಾಗಿ ಕಳಿಸ್ಕೊಟ್ಟಿದ್ದೀವಿ. ನಿಮಗೂ ಬೇಕಾದಲ್ಲಿ ನಾನು ಕೊನೆಯಲ್ಲಿ ಹೇಳ್ತೀನಿ ಏನ್ ಮಾಡ್ಬೇಕು ಅಂತ. ಅದಕ್ಕೂ ಮುಂಚೆ ಮಕರ ರಾಶಿಯವರ ಒಂದು ಅಂಜನಾಶಾಸ್ತ್ರ ಹೇಗಿದೆ ಅನ್ನತಕ್ಕಂಥ ನಾವು ತಿಳ್ಕೊಳ್ಳೋಣ. ಮಕರ ರಾಶಿಯವರು ಉತ್ತರಾಷಾಢ ನಕ್ಷತ್ರದ 2, 3 ಮತ್ತು 4ನೇ ಪಾದ, ಶ್ರವಣ ನಕ್ಷತ್ರದ 1, 2, 3 ಮತ್ತು 4ನೇ ಪಾದಗಳು, ಧನಿಷ್ಠ ನಕ್ಷತ್ರದ 1 ಮತ್ತು 2ನೇ ಪಾದದಲ್ಲಿ ಜನಿಸಿದವರು ಮಕರ ರಾಶಿಯಲ್ಲಿ ಹುಟ್ಟಿರ್ತಾರೆ. ನೋಡೋಣ ಮಕರ ರಾಶಿಯವರು ಈ ಒಂದು ಅಂಜನಶಾಸ್ತ್ರ ಹೇಗಿದೆ ಅಂತ ನೋಡೋಣ. ನೋಡಿ, ಮಕರ ರಾಶಿಯವರಿಗೆ ಅಂಜನವನ್ನು ಹಾಕಬೇಕು ಅಂತ ನಾನು ಇಷ್ಟು ಎಲೆಗಳಲ್ಲಿ ಒಂದು ಎಲೆಯನ್ನು ಆರಿಸಿದಾಗ ನನಗೆ ಬಂದಿದ್ದು ಇದು. ಇದಕ್ಕೆ ನಾನು ಅಂಜನವನ್ನು ಹಾಕಿದಾಗ ನನಗೆ ಕಂಡು ಬಂದಿದ್ದು ಏನು ಅಂತ ಅಂದ್ರೆ, ನೋಡಿ ನೀವಿಲ್ಲಿ ನೋಡಬಹುದು, ಎಲೆಯ ಇದು ಒಂದಕ್ಕೊಂದು ಸಮವಾಗಿ ಇಲ್ಲ. ಅಂದ್ರೆ ನಿಮಗೆ ಜೀವನದಲ್ಲಿ ಒಂದು ಸಮತೋಲನ ಅಂತಕ್ಕಂಥದ್ದು ನಿಮ್ಗಿನ್ನ ಸಿಕ್ಕಿರಲ್ಲ. ಯಾಕೆ ಅಂತಂದ್ರೆ ನಿಮಗೆ ತುಂಬಾನೇ ಕನ್ಫ್ಯೂಷನ್ಸ್ಗಳಿರುತ್ತೆ. ಯಾವಾಗ ಯಾವ ಒಂದು ನಿರ್ಧಾರವನ್ನು ತಗೋಬೇಕು, ಯಾವ ಒಂದು ನಿರ್ಣಯವನ್ನು ತಗೋಬೇಕು ಅಂತಕ್ಕಂಥದ್ದು ನಿಮಗೆ ಗೊತ್ತಾಗಲ್ಲ. ಅಂದ್ರೆ ನೀವು ತುಂಬಾನೇ ಆ ಒಂದು ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ನೀವು ಯಾವಾಗ್ಲೂ ಇರ್ತೀರ, ಆಯ್ತಾ? ಇನ್ನೊಂದೇನು ಅಂತ ಅಂದ್ರೆ ನೋಡಿ, ಈ ಒಂದು ನೋಡಿ, ಇದು ಒಂದು ರೇಖೆ ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ ಮಕರ ರಾಶಿಯವರು ಯಾರ ಮೇಲೂ ಸಹ ಅವಲಂಬಿತ ಆಗಿರ್ಲಿಕ್ಕೆ ಇಷ್ಟಪಡಲ್ಲ. ಅದನ್ನ ನಿಮ್ಗೆ ಅರ್ಥ ಆಗೋ ತರ ಹೇಳ್ಬೇಕು ಅಂದ್ರೆ, ನೀವು ಯಾರ ಮೇಲೂ ಡಿಪೆಂಡ್ ಆಗಕ್ಕೆ ಅಂತ ನೀವು ಇಷ್ಟಪಡಲ್ಲ. ನೀವು ಸ್ವಂತವಾಗಿ ನೀವು ದುಡಿಬೇಕು. ನಿಮ್ಮ ಹತ್ರ 10 ರೂಪಾಯಿ ಇದ್ರು ನೀವು ಆ 10 ರೂಪಾಯಲ್ಲೇ ಸಂತೋಷ ಪಡ್ತೀರಾ, ಖುಷಿ ಪಡ್ತೀರಾ, ಅಥವಾ ನಿಮ್ಮ ಒಂದು ದುಡ್ಡಲ್ಲೇ ನೀವು ತಿಂತೀರಾ ಹೊರತು ಬೇರೆ ಯಾರೋ ನಿಮ್ಮನ್ನ ಸಾಕ್ತಾರೆ ಅಥವಾ ಬೇರೆ ಯಾರೋ ನಿಮ್ಮನ್ನ ನೋಡ್ಕೋತಾರೆ ಅಂದ್ರೆ ನೀವು ಅದನ್ನ ಸಹಿಸ್ಕೊಳ್ಳಲ್ಲ. ಯಾಕೆ ಅಂತ ಅಂದ್ರೆ ಸ್ವಾಭಿಮಾನ ಅಂತ ಬಂದ್ರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಮಕರ ರಾಶಿಯವರು ಯಾವತ್ತಿದ್ರು ಅದರಲ್ಲಿ ಮೇಲುಗೈ.
ಮತ್ತು ನೋಡಿ ನೋಡಿ ಇದು ಈ ಒಂದು ರೇಖೆ ನೋಡಿ, ಇಲ್ಲಿ ನೋಡಿ ನಮ್ಗೊಂದು ಒಂದು ಬೃಹದಾಕಾರ ಒಂದು ಚಂದ್ರನಾಕಾರದಲ್ಲಿ ಕಾಣಿಸುತ್ತೆ. ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ ಮಕರ ರಾಶಿಯವರು ಅಷ್ಟು ಸಾಮಾನ್ಯವಾಗಿ ಎಲ್ಲರನ್ನು ಒಡನಾಟಗಳನ್ನ ಇಟ್ಕೊಳ್ಳಲ್ಲ, ಅಷ್ಟು ಸಾಮಾನ್ಯವಾಗಿ ಎಲ್ಲರ ಜೊತೆನೂ ಬೆರೆತು ಮಾತಾಡಲ್ಲ, ಅಷ್ಟು ಸಾಮಾನ್ಯವಾಗಿ ಎಲ್ಲರನ್ನು ನಂಬುವಂತಹ ಗುಣವಿರುವವರು ಅಲ್ಲ. ಅವರು ಹೇಗೆ ಅಂತಂದ್ರೆ ಯಾರ ಹತ್ರ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ತಾರೆ, ಯಾರ ಹೊರಗೆ ಎಷ್ಟು ಇರಬೇಕು ಅಷ್ಟು ಇರ್ತಾರೆ, ಯಾರ ಹತ್ರ ಎಷ್ಟು ವ್ಯವಹಾರವನ್ನು ಮಾಡಬೇಕು ಅಷ್ಟು ವ್ಯವಹಾರವನ್ನು ಮಾಡ್ತಾರೆ ಅಲ್ವಾ? ನೋಡಿ ಈ ಒಂದು ನೋಡಿ ಅಂಜನ ಇಲ್ಲಿ ಹಳಸಿ ಇದೆ, ಆಯ್ತಾ? ಇದು ಏನ್ ನಮ್ಗೆ ಸೂಚಿಸುತ್ತೆ ಅಂತ ಅಂದ್ರೆ, ಇದು ಈಗಷ್ಟೇ ನಿಮ್ಮ ರಾಶಿಯಿಂದ ಶನಿ ಮಹಾತ್ಮ ನಿಮ್ಮ ರಾಶಿಯನ್ನು ಬಿಟ್ಟು ಹೋಗಿದ್ದ ಕಾರಣ ಇನ್ನ ನಿಮ್ಮ ಜೀವನ ಆ ಒಂದು ಪರಿಪೂರ್ಣತೆಯನ್ನು ಕಟ್ಕೊಂತಿದೆ. ಯಾಕೆ ಅಂತಂದ್ರೆ ಇಷ್ಟು ವರ್ಷಗಳ ಕಾಲ ತುಂಬಾ ಕಷ್ಟವನ್ನ ಅನುಭವಿಸಿದಿರ, ತುಂಬಾನೇ ಸಕಾಲಕ್ಕೆ ಯಾರು ನಿಮಗೆ ಆಗದೆ ಇರುವಂತಹ ನೆಂಟರಿಷ್ಟರು ಅಥವಾ ನೀವು ಸಹಾಯ ಬೇಡ, ಅದು ನಿಮ್ಗೆ ಸಹಾಯ ಅಗತ್ಯ ಇದೆ ಅಂತ ಗೊತ್ತಿದ್ದರೂ ಸಹ ನಿಮ್ಮ ಹತ್ರ ಯಾರು ಬರಲಿಲ್ಲ ಅಥವಾ ಯಾರು ಸಹಾಯ ಬೇಕಂತ ಕೇಳಲಿಲ್ಲ. ಇನ್ನು ಅವರ ಕಷ್ಟಗಳನ್ನ ನಿಮ್ಮ ಹತ್ರ ಹೇಳ್ಕೊಂಡು ನಿಮ್ಮ ಹತ್ರ ಸಹಾಯ ತಗೊಳ್ಳುವಂತಹವರೇ ತುಂಬಾ ಜಾಸ್ತಿ. ಮಕರ ರಾಶಿಯವರು ಇನ್ನೊಂದೇನು ಅಂತ ಅಂದ್ರೆ ಹೇಳ್ತೀನಿ ನೋಡಿ, ನಿಮ್ಮ ಒಂದು ಹುಟ್ಟು ಗುಣ ಅಥವಾ ತುಂಬಾ ಒಳ್ಳೆಯ ಗುಣ ಏನು ಅಂತ ಅಂದ್ರೆ ತುಂಬಾನೇ ಮರಗ್ತೀರಾ. ಯಾರಿಗಾದ್ರೂ ಕಷ್ಟ ಅಂತ ಅಂದ್ರೆ ನಿಮ್ಗೆ ನೋಡ್ಕೊಂಡಿರ್ಲಿಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಹತ್ರ ಇರುತ್ತೋ ಬಿಡುತ್ತೋ ಅಥವಾ ನಿಮಗಿರುತ್ತೋ ಬಿಡುತ್ತೋ, ನೀವು ಅವರನ್ನ ಒಂದು ಲಾಲನೆ ಪೋಷಣೆ ಮಾಡಬೇಕು ಅಂತ ನೋಡ್ತೀರಾ. ಇದು ನಿಮಗೆ ಒಂದು ತುಂಬಾನೇ ಒಳ್ಳೆಯ ಒಂದು ವ್ಯಕ್ತಿತ್ವ ಅಂತ ನಾನು ಹೇಳಬಲ್ಲೆ. ಇನ್ನೊಂದು ನೋಡಿ, ಇಲ್ಲಿ ನೋಡಿ ಅಂಜನವರು ಇಲ್ಲಿ ಪರಿಪೂರ್ಣವಾಗಿದೆ. ಇದರ ಅರ್ಥ ಏನು ಅಂತಂದ್ರೆ ಮುಂದಿನ ಜೀವನ ಹೇಗಿರುತ್ತೆ ಗುರುಗಳೇ, ನೀವು ಇಷ್ಟು ದಿನ ಆಗಿದ್ದನ್ನು ಹೇಳಿದ್ರೆ ಮುಂದಿನ ಜೀವನ ಹೇಗಿರುತ್ತೆ ಅನ್ನತಕ್ಕಂಥ ನೀವು ತುಂಬಾ ಜನ ಕೇಳ್ಬೋದು. ಮುಂದಿನ ಜೀವನ ಮಕರ ರಾಶಿಯವರದ್ದು ಹೇಗಿರುತ್ತೆ ಅಂತಂದ್ರೆ, ನೀವು ಯಾವ ರೀತಿ ನಿಮ್ಮ ಬದುಕನ್ನ ಕಟ್ಕೋಬೇಕು ಅಂತ ನೀವು ಅನ್ಕೊಂಡಿದ್ರಿ, ಅಥವಾ ಯಾವ ರೀತಿಯಾಗಿ ನಿಮ್ಮ ಜೀವನ ಒಂದು ಸಾರ್ಥಕತೆಯನ್ನ ಪಡ್ಕೊಬೇಕು, ಅಥವಾ ನೀವು ಏನನ್ನ ಒಂದು ಸಾಧನೆ ಮಾಡಬೇಕು, ಒಂದು ಅಚೀವ್ಮೆಂಟ್ ನನ್ನ ಮಾಡಬೇಕು ಅಂತ ನೀವು ಜೀವನದಲ್ಲಿ ಏನೇನು ಅನ್ಕೊಂಡಿದ್ರಿ ಅದೆಲ್ಲವೂ ಸಫಲವಾಗುವಂತಹ ಒಂದು ಸಮಯ. ಕಂಕಣ ಭಾಗ್ಯ ಮಕರ ರಾಶಿಯವರಿಗೆ ಯಾರ್ಯಾರಿಗೆ ಕೂಡಿಟ್ಟು ಬಂದಿರಲಿಲ್ಲ ನೋಡಿ, ಈ 2025ರಲ್ಲಿ ನಿಮಗೆ ಕಂಕಣ ಭಾಗ್ಯ ತುಂಬಾ ಚೆನ್ನಾಗಿದೆ. ತುಂಬಾ ಹೊಂದಿಕೊಳ್ಳುವಂತಹ ಮನೆಗೆ ವಧುವಾಗಲಿ ವರವಾಗಲಿ ಸೇರ್ಕೋತಾರೆ. ಯಾಕೆ ಅಂತಂದ್ರೆ ನಿಮಗಿದ್ದಿದ್ದ ಎಲ್ಲ ದೋಷ ನಿಮಿತ್ತ ಎಲ್ಲವೂ ಪರಿಹಾರ ಆಗಿದ್ರಿಂದ. ಅಂದ್ರೆ ಇವಾಗ ನೋಡಿ ನಿಮ್ಮ ಗ್ರಹ ಬಲಗಳು ಚೆನ್ನಾಗಿದೆ, ಅಲ್ಲಿ ಇಲ್ಲಿ ಸ್ವಲ್ಪ ಕುಂದುಕೊರತೆಗಳು ಬರ್ಬೋದೇ ವಿನಃ ಅದನ್ನ ಬಿಟ್ಟು ಇನ್ನೆಲ್ಲವೂ ಸುಸೂಕ್ತವಾಗಿದೆ, ಎಲ್ಲವೂ ಚೆನ್ನಾಗಿದೆ. ಶಾಂತಿಯುತವಾದ ಒಂದು ಬದುಕು ಅಂದ್ರೆ ನೀವು ಏನ್ ಆಶಿಸ್ತೀರ ಒಂದು ಶಾಂತಿಯುತವಾದ ಬದುಕು ನಿಮಗೆ ಬೇಕು ಅಂತ ಆ ಬದುಕನ್ನು ನೀವು ಕಟ್ಟಿಕೊಳ್ಳುವಲ್ಲಿ ಯಶಸ್ವಿ ಆಗ್ತೀರಾ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ಒಂದ್ ನಾಲ್ಕು ಜನಕ್ಕೆ share ಮಾಡಿ ವೀಕ್ಷಕರೇ, ಅವರು ಕೂಡ ನೋಡ್ತಾರೆ ಹೇಗಿರುತ್ತೆ ಅಂತ ತಿಳ್ಕೊಂತಾರೆ. ಮತ್ತು ನಿಮಗೆ ಏನಾದ್ರು ಕುಂದು ಕೊರತೆ ಇದ್ದರೆ ಇವಾಗ ಹೇಳ್ತೀನಿ ಕೇಳಿ, ನಿಮ್ಗೆ ಏನಾದ್ರು ಉಚಿತ ಜಾತಕ ಬೇಕಾದಲ್ಲಿ ನೀವು ಈ ಎರಡು ಕೆಲಸವನ್ನು ಮಾಡ್ಬೋದು. ಒಂದು, ನಮ್ಮ comment ಸೆಕ್ಷನ್ಗೆ ಹೋಗಿ ನೀವಲ್ಲಿ ನೀವು ಹುಟ್ಟಿದ ದಿನ, ವಾರ, ತಿಂಗಳು, ವರ್ಷ ಹಾಗೂ ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ, ಹುಟ್ಟಿದ ಸ್ಥಳ ಮತ್ತು ಯಾವ ಕಾರಣಕ್ಕಾಗಿ ನಿಮಗೆ ಜಾತಕ ಬೇಕು. ನೋಡಿ, ತುಂಬಾ ಜನ, ನಾನು ಇವಾಗ ಮತ್ತೆ ಹೇಳ್ತಾ ಇದ್ದೀನಿ, ತುಂಬಾ ಜನ ನಮ್ಗೆ ಮೇಲ್ ಮಾಡ್ತೀರಾ, ಬರೀ ನಿಮ್ಮ ಹೆಸರನ್ನ ಕಳಿಸ್ತೀರಾ ಅಥವಾ ಬರೀ ನಿಮ್ಮ ಹುಟ್ಟಿನ ಒಂದು ದಿನವನ್ನ ಕಳಿಸ್ತೀರಾ, ಇದರ ಆಧಾರದ ಮೇಲೆ ನಿಮ್ಮ ಒಂದು ಭವಿಷ್ಯವನ್ನ ನಾವು ಹೇಳಲಿಕ್ಕೆ ಆಗಲ್ಲ ಅಥವಾ ಜಾತಕವನ್ನ ನಾವು ಬರೀಲಿಕ್ಕೆ ಆಗಲ್ಲ. ಯಾಕಂದ್ರೆ ಅದು ನಮಗೂ ಸಹ ಕಷ್ಟ ಆಗುತ್ತೆ. ನಾವು ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಏನು ಕೇಳ್ತಿಲ್ಲ, ನಾವು ಕೇಳ್ತಿರೋದು ತುಂಬಾನೇ ಬೇಸಿಕ್ ಡೀಟೇಲ್ಸ್. ನೀವು ಅದನ್ನು ಸಹ ಒಬ್ಬೊಬ್ರು ಕಳಿಸ್ತೀರಾ, ಆದ್ರೆ ಸರಿಯಾಗಿ ಕಳಿಸ್ತಿಲ್ಲ. ನೋಡಿ, ನಾನು ಯಾರ್ಯಾರು ನಮ್ಗೆ ಸರಿಯಾಗಿ ಅಥವಾ ಯಾವ ಒಂದು ಕಾರಣ ಅವ್ರಿಗೆ ಯಾವ ಗೊತ್ತಕ್ಕೆ ತುಂಬಾ ಅವಶ್ಯಕತೆ ಇದೆ ಯಾರಿಗೆ ಅಂತಂದ್ರೆ ನಾವು ಅವ್ರಿಗೆಲ್ಲರೂ ಕಳಿಸ್ತಿದೀವಿ. ನೀವು ಆಗ್ಲೇ ಇದನ್ನ ಸ್ಕ್ರೀನ್ಶಾಟ್ಗಳಲ್ಲಿ ನಾವು ಹಾಕಿರೋ ಪ್ರೂಫ್ಗಳಲ್ಲಿ ನೀವು ನೋಡಿರ್ತೀರಾ ಅನ್ಕೊಂತೀನಿ. ಇದೇ ತರ ನೀವು ಹಾಕಿ, ಖಂಡಿತವಾಗಿ ನಾನು ನಿಮಗೆ ಕಳ್ಸ್ಕೊಡ್ತೀನಿ. ಯಾರ್ಯಾರಿಗೆ ತಡ ಆಗ್ತಿದೆಯೋ ದಯಮಾಡಿ ಏನು ಅನ್ಕೊಂಬಿಡಿ. ಯಾಕೆ ಅಂತಂದ್ರೆ ನಮ್ಗೆ ತುಂಬಾನೇ ಮೇಲ್ಸ್ ಬರ್ತಿದೆ. ಆ ಮೇಲ್ ಎಲ್ಲದಕ್ಕೂ ರಿಪ್ಲೈ ಮಾಡ್ಲಿಕ್ಕೆ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನೂ ಒಂದು ಹೆಣ್ಣಿನ ಗಂಡಿನ ಗಣಕೂಟವನ್ನ ನೋಡಿ ಕಳ್ಸ್ಕೊಡ್ಬೇಕಾದ್ರೂ ಕಳ್ಸ್ಕೊಡ್ತೀವಿ. ನಾವು ಆಗ್ಲೇ ಇದನ್ನ ತುಂಬಾ ಜನಕ್ಕೆ ಕಳಿಸ್ತಿದೀವಿ. ತುಂಬಾ ಜನ ಅದರಿಂದ ತುಂಬಾನೇ ಖುಷಿಯಾಗಿದೆ. ಕಣ್ಣಿನ ಜಾತಕ, ನಿಮ್ಮ ಕಣ್ಣಿನ ಫೋಟೋವನ್ನ ಮಾತ್ರ ಕಳಿಸಿ, ನಿಮ್ಗೆ ಯಾವ ಇದಕ್ಕೆ ಕಷ್ಟ ಇದೆ ಮತ್ತು ನಿಮ್ಮ ಆ ಒಂದು ಬೇಸಿಕ್ ಡೀಟೇಲ್ಸ್ ನಾನು ಏನು ಹೇಳಿದೆ ಅದನ್ನ ಕಳಿಸಿ, ನಿಮ್ಮ ಯಾವ ಕಷ್ಟಕ್ಕೆ ಪರಿಹಾರ ಬೇಕಂತ ಕೇಳಿ ಅದಕ್ಕೆ ಜಾತಕವನ್ನ ನಾವು ಕಳಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೀನಿ, ಇದು ಉಚಿತ ಜಾತಕ, ಯಾರ ಹತ್ರನೂ ಕಾಸು ತಗೊಳ್ಳುವಂತಹ ಅವಶ್ಯಕತೆ ನಮಗಿಲ್ಲ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.